ನಮಸ್ಕಾರ. ನನ್ನ ಹೆಸರು ಶ್ರೀ ಭೀಮಶಾ ಕೆ ಸ್ವಂತ್, ಮುಕ್ಕಂ ಹಳಿಕಡಿಕೆ. ಶ್ರೀ ಸಾಯಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಹ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದು, ನನ್ನ ವಿದ್ಯಾಭ್ಯಾಸ MA, B.Ed, Kannada ಭಾಷೆ ಪಂಡಿತ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ.
ನಾನು ಮೂಲ ಅಕ್ಷರ ಗಾದೆ ಮಾತನ್ನು ಹೇಳುತ್ತೇನೆ. ಅ ಅವಸರವೇ ಅಪಘಾತಕ್ಕೆ ಕಾರಣ. ಆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಇ ಇಬ್ಬರ ಜಗಳ ಮೂರನೇವನಿಗೆ ಲಾಭ. ಈ ಈಸಬೇಕು, ಇದ್ದು ಜಯಿಸಬೇಕು. ಉ ಉಪಕಾರ ಮಾಡಿದವನಿಗೆ ಅಪಕಾರ ಮಾಡಬಾರದು. ಉ ಊರಿಗೆ ಉಪಕಾರಿ ಮನೆಗೆ ಮಾರಿ. ಋ ಋಷಿಗಳೇ ಅಲ್ಲ, ದೇವತೆಗಳಲ್ಲ. ಎ ಎರಕ ಬಂಗಾರ ಬಾಗಬಲ್ಲುದೇ. ಎ ಏಣಿ ಏರಿದವನು ಕೆಳಕ್ಕಿಳಿಯಲೇಬೇಕು. ಐ ಐಕ್ಯತೆ ಬಾಳಿನ ಸಂಪತ್ತು. ಓ ಒಬ್ಬರಿಗಿಂತ ಇಬ್ಬರು ಲೇಸು. ಓ ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು. ಔ ಔಷಧಿಯೇ ಎಲ್ಲದಕ್ಕೂ ಮದ್ದಲ್ಲ. ಅಂ ಅಂಕೆಲ್ಲದ ಕಪಿ ಲಂಕೆಯನ್ನು ಸುಟ್ಟಿತು. ಆಹಾ, ಎಷ್ಟು ಚಂದ ನಮ್ಮ ಶಾಲೆ. ಕ ಕುಂಬಾರನಿಗೆ ವರುಷ, ಡೊಂಕೆಗೆ ನಿಮಿಷ. ಖ ಖಡ್ಗಕ್ಕಿಂತ ಲೇಖನಿ ಹತ್ತಿರವಾಗದ್ದು. ಗ ಗಾಳಿ ಬೀಸ ಕಡೆ ತೂರಿಕೋ. ಘ ಘಂಟೆ ಇಲ್ಲದವನಿಗೆ ನಾಲಿಗೆ ಇಲ್ಲದಿದ್ದರೆ ಶಬ್ದ ಬಂದಿಪೆ. ನ ಚ ಚಿಂತೆ ಇಲ್ಲದವನಿಗೆ ಸಂತೆಯಲ್ಲಿ ನಿದ್ದೆ ಬಂದಿದೆ. ಛ ಚಳಿಗೆ ಛತ್ರಿ ಹಿಡಿದರೆ ಚಳಿ ಬಿಟ್ಟಿದೆ. ಜ ಜಾಣನಿಗೆ ಜನ ಜನ ಕಾಂಚನ ಎಂದರೆ ಹೆಣವು ಬಾಯಿ ಬಿಡುತ್ತದೆ. ಯ ಟ ಟಗರು ಕೊಂಬಿನಷ್ಟು ಕಟ್ಟುಕನಿಗೆ ಲಾಭ. ಠ ಠಣ ಠಣ ಎಂದ ಕಡೆಗೂ ನಿಧಿ ಇರುವುದಿಲ್ಲ. ಡ ಡಂಗೂರು ಸಾರದೆ ಜಾತ್ರೆ ನಡೆಯುವುದಿಲ್ಲ. ಡ ಡಬ ಡಬ ಹೃದಯ ಬಡಿದು ಕೊಳ್ಳುವ ತನಕ ನಮ್ಮ ಆಟ. ನ ನೊಣಕ್ಕೆ ಸಿಂಹ ಯಾವ ಲೆಕ್ಕ. ತ ತಾಳಿದವನು ಬಾಳಿಯಾನು. ಥ ಥಳಥಳ ಹೊಳೆಯುವುದಿಲ್ಲ ಚಿನ್ನವಲ್ಲ. ದ ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅದರಪ್ಪ. ಧ ಧನಬಲಕ್ಕಿಂತ ಜನಬಲವೇ. ಪ ಪ್ರತ್ಯಕ್ಷ ಕಂಡರು ಪ್ರಾಮಾಣಿಸಿ ನೋಡು. ಫ ಫಲಭರಿತ ಮೇಲೆ ತಟ್ಟು ಕೊಳಬೇಕು. ಬ ಬಡವನ ಸಿಟ್ಟು ದವಡೆಗೆ ಮೂಲ. ಭ ಭದ್ರವಾದ ಕೋಟೆ ಇಲ್ಲಿ ಬಿಲ್ಲ ಕೊರೆಯುವುದು ಚಿಟ್ಟತೆ. ಮ ಮಾತು ಬೆಳ್ಳಿ, ಮೌನ ಬಂಗಾರ. ಯ ಯಥ ರಾಜ ತಥ ಪ್ರಜಾ. ರ ರಾಮೇಶ್ವರಕ್ಕೆ ಹೋದರು ಶನೇಶ್ವರ ಕಾಟ ತಪ್ಪಲಿಲ್ಲ. ಲ ಲೋಕ ಓದಬೇಕು, ಲೆಕ್ಕ ಕಲಿಯಬೇಕು. ವ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಶ ಶಕ್ತಿಗಿಂತ ಯುಕ್ತಿ ಮೇಲು. ಶ ಶುಭ ನುಡಿಯೋ ಸೋಮ ಅಂದರೆ ಗೂಬೆ ಕಾಣುತ್ತದೆ ಮಾಮ. ಸ ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಹ ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಳ ಹಳ್ಳಕ್ಕೆ ಬಿದ್ದರೆ ಹಾರಿ ಹಾರಿ ಬಂತು ಕಲ್ಲು. ಧನ್ಯವಾದಗಳು.
ನಮಸ್ಕಾರ. ಎಲ್ಲ ನನ್ನ ಕಮಲಾಪುರ್ ಬಾಂಧವರಿಗೆ ಮತ್ತೊಮ್ಮೆ ನಮ್ಮ ಸಂಸ್ಥೆ ವತಿಯಿಂದ ತುಂಬು ಹೃದಯದ ಅನಂತ ಅನಂತ ನಮಸ್ಕಾರವನ್ನು ಸಲ್ಲಿಸುತ್ತಾ, ಶ್ರೀ ಸಾಯಿ ಹಿರಿಯ ಪ್ರಾಥಮಿಕ ಶಾಲೆ ಕಮಲಾಪುರ್ನಲ್ಲಿ 22ನೇ ಶಾಲಾ ವಾರ್ಷಿಕೋತ್ಸವ ಸಮಾರಂಭ ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇದಕ್ಕೆ ಎಲ್ಲ ನನ್ನ ಪಾಲಕ ಬಾಂಧವರು, ನನ್ನ ಆತ್ಮೀಯ ಸಹಪಾಠಿಗಳು, ಮುದ್ದು ಮಕ್ಕಳು ಮತ್ತು ನನ್ನ ಎಲ್ಲ ಶಿಕ್ಷಕ ಸಿಬ್ಬಂದಿ ವರ್ಗದವರು, ಗುರು ಹಿರಿಯರು, ಮಾತೆಯರು ಎಲ್ಲರ ಸಹಕಾರದಿಂದ ವಿಜೃಂಭಣೆಯಿಂದ ನಡೆಸಲು ಬಹಳಷ್ಟು ಸಂತೋಷದಾಯಕವಾಯಿತು. ಈ ನಮ್ಮ ಸಂಸ್ಥೆ ಹೀಗೆ ಮುಂದಿನ ದಿನಗಳಲ್ಲಿ ಅಚ್ಚುಕಟ್ಟಾಗಿ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಒಂದು ಹೆಮ್ಮರಾಗಿ ನಡೆಸ್ತಕ್ಕಂಥ ಶಿಕ್ಷಣ ಸಂಸ್ಥೆಯಾಗಿದೆ.
ನಮ್ಮ ಸಂಸ್ಥೆಯಲ್ಲಿ 12 ಜನ ಸಹ ಶಿಕ್ಷಕರು ಉತ್ತಮ ರೀತಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇದು ಒಂದು ನಮ್ಮ ಗ್ರಾಮೀಣ ಭಾಗದಲ್ಲೇ ಅಚ್ಚುಕಟ್ಟಾದಂತಹ ಒಂದು ಶಿಕ್ಷಣ ಸಂಸ್ಥೆ ಅಂತೂ ಹೇಳಲು ನಾನು ಇಚ್ಛೆ ಪಡುತ್ತೇನೆ. ಏಕೆಂದರೆ ಎಲ್ಲ ಪಠ್ಯ ಜೊತೆಯೊಂದಿಗೆ ಸಹಪಠ್ಯ ಚಟುವಟಿಕೆಯು ಮಕ್ಕಳಿಗೆ ಒಂದು ಉತ್ತಮ ವಾತಾವರಣ, ಒಳ್ಳೆಯ ಗುಣಮಟ್ಟ, ಶಿಸ್ತು, ಸಂಯಮ, ನಿಷ್ಠೆ, ಪ್ರಾಮಾಣಿಕತೆಯನ್ನು ಕಲಿಸಿಕೊಡ್ತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆಯಾಗಿದೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ.
ಆತ್ಮೀಯ ಪಾಲಕರೇ, ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ನೋಡಿ, ಕೃತಿಕಾ ತಂದೆ ಗುಂಡಯ್ಯ 1ನೇ ತರಗತಿಯಲ್ಲಿ ಓದುತ್ತಿದ್ದ ವಿದ್ಯಾರ್ಥಿನಿ ಮೂಲಾಕ್ಷರಗಳ ಬಗ್ಗೆ ಸ್ಪಷ್ಟವಾಗಿ ತನ್ನ ಗಾದೆ ಮಾತುಗಳನ್ನು ಹೊರಹಾಕಿದ್ದಾಳೆ. ಇವಳು ಒಬ್ಬಳೆ ವಿದ್ಯಾರ್ಥಿ ಅಲ್ಲ, ಇನ್ನು ಅನೇಕ ವಿದ್ಯಾರ್ಥಿಗಳಲ್ಲಿ ಇಂತಹ ಪ್ರತಿಭೆಗಳಿವೆ. ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಓದ್ತಕ್ಕಂಥ ಇಂತಹ ಮಕ್ಕಳನ್ನು ಪ್ರತಿಭೆಯನ್ನು ಹೊರ ಹಾಕಬೇಕಾದರೆ ಇಲ್ಲಿ ಶಿಕ್ಷಕರ ಪರಿಶ್ರಮವಿದೆ. ಅದಕ್ಕಾಗಿ ಇಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಕೊಡ್ತಕ್ಕಂಥ ಶಿಕ್ಷಣ ಬಹಳ ಉನ್ನತ ಮಟ್ಟವಿದೆ. ಆ ನೋಡಿ, ಮಗು 1ನೇ ತರಗತಿಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿನಿ ಯಾವುದೂ ತಪ್ಪಲಾರದಂತೆ ಸ್ಪಷ್ಟವಾಗಿ, ಸರಳವಾಗಿ, ನಿರರ್ಗಳವಾಗಿ ತನ್ನ ಮೂಲಾಕ್ಷರ ಬಗ್ಗೆ ಗಾದೆ ಮಾತನ್ನು ಹೊರಹೊಮ್ಮುತ್ತಾ ಅಂದರೆ ಅವಳ ಎಷ್ಟು ಹೇಳಿದ್ರು ಕೂಡ ಕಡಿಮೆ. ಇಂತಹ ಒಂದು ಮಕ್ಕಳು ಆ ಪ್ರತಿಭೆಯನ್ನು ಹೊರಹಾಕೋದು ನಮ್ಮ ಶಿಕ್ಷಕರೇ ಮತ್ತು ನಮ್ಮ ಪಾಲಕರ ಕರ್ತವ್ಯ ಆಗಿದೆ. ಅನೇಕ ಇಂತಹ ಶಿಕ್ಷಣ ಸಂಸ್ಥೆಯನ್ನು ಪಡಿತಕ್ಕಂಥ ಸಂಸ್ಥೆ ಇದ್ದರೆ ಅದು ಶ್ರೀ ಸಾಯಿ ಹಿರಿಯ ಪ್ರಾಥಮಿಕ ಶಾಲೆ ಕಮಲಾಪುರ್ನಲ್ಲಿ ನಡೀತಾ ಇದೆ. ಈ ವಿಡಿಯೋನ ನೀವು SP Dhumale channel ಅಲ್ಲಿ ನೋಡ್ತಾ ಇದ್ದೀರಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೆಳೆಯೋಣ, ಬೆಳೆಸೋಣ.